ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ರಾಮನ ಪರಮ ಭಕ್ತನಾಗಿರ್ತಕ್ಕಂಥ, ಚಿರಂಜೀವಿಯಾಗಿರ್ತಕ್ಕಂಥ, ಸಮಸ್ತ ಲೋಕಕ್ಕೆ ಗುರುವಾಗಿರ್ತಕ್ಕಂಥ ವೀರಾಂಜನೇಯ ಸ್ವಾಮಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿ. ಈ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಯನ್ನು ಯಾರು ತಗೊಳ್ತಾರಲ್ಲ ಅವರು ಮಹಾಬ್ರಹ್ಮಜ್ಞಾನಿಯಾಗ್ಬಿಡ್ತಾರೆ. ಅಂತಹ ಅದ್ಭುತ ಶಕ್ತಿ ಈ ವಿಚಿತ್ರ ವೀರಾಂಜನೇಯ ಸಿದ್ಧಿಯಲ್ಲಿದೆ. ನಿಮ್ಮ ಎಲ್ಲ ಕನಸುಗಳನ್ನು ನನಸು ಮಾಡಿಕೊಳ್ಳುವಂಥ ಒಂದು ಶಕ್ತಿ. ಯಾವತ್ತೇ ಆಗಲಿ ಯಾವುದೇ ಮಂತ್ರವನ್ನು ನೀವು ಗುರುಮುಖೇನನೇ ತಗೋಬೇಕು. ಗುರುಮುಖೇನ ತಗೊಂಡು ನಿಮ್ಗೆ ಬರುತ್ತೆ ಅಂದ್ಬಿಟ್ಟು ಅಥವಾ ಯಾವುದೋ ಒಂದು ಬುಕ್ಕಲ್ಲಿ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ನೀವು ಆ ಮಂತ್ರವನ್ನು ಹಾಗೆ ಹೇಳೋದಲ್ಲ. ಗುರುವಿಂದ ದೀಕ್ಷೆ ತಗೊಂಡು ಮಾಡುವಂತಹ ಮಂತ್ರಗಳು ಮಾತ್ರ ನಿಮಗೆ ತುಂಬ ಚೆನ್ನಾಗಿ ಫಲವನ್ನು ಕೊಡುತ್ತೆ. ಯಾವ ರೀತಿಯಲ್ಲಿ ಫಲವನ್ನು ಕೊಡುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಉದ್ದೇಶಕ್ಕೆ ಪೂರಕವಾಗಿ ಅದು ನಿಮಗೆ ಸಹಕಾರವನ್ನು ಮಾಡಿಕೊಡುತ್ತೆ. ಅದರಲ್ಲೂ ಕೂಡ ಈ ದೇವಿಯರ ಸಿದ್ಧಿಗಳು, ಆಂಜನೇಯ ಸಿದ್ಧಿ, ಗಣಪತಿ ಸಿದ್ಧಿ, ಯಕ್ಷಿಣಿಯರ ಸಿದ್ಧಿ, ಯೋಗಿನಿಯರ ಸಿದ್ಧಿ, ಭೈರವಿಯರ ಸಿದ್ಧಿ ಎಲ್ಲವೂ ಕೂಡ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥ ಮಹಾ ಅನುಕೂಲವನ್ನು ಮಾಡಿಕೊಡುವಂಥ ಸಿದ್ಧಿಗಳು. ಈ ಸಿದ್ಧಿಯನ್ನು ನಾವು ಗುರುಮುಖೇನ ತಗೊಂಡು ಬಹಳ ಭಕ್ತಿ ಶ್ರದ್ಧೆಯಿಂದ ಯಾವ ದಿಕ್ಕಲ್ಲಿ ಕೂತ್ಕೋಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಈ ಯಾವ ಥರ ಮಂತ್ರವನ್ನು ಪಠಣೆ ಮಾಡಬೇಕು, ನಮ್ಮ ಮನಸ್ಸಿನಲ್ಲಿ ಆತ್ಮದಲ್ಲಿ ಏನಿರಬೇಕು ಅಂತಕ್ಕಂಥ ವಿಚಾರವನ್ನೆಲ್ಲ ಗುರುಮುಖೇನ ತಿಳ್ಕೊಂಡು ನಾವು ಯಾವಾಗ ಸಿದ್ಧಿಗೆ ಅಂತ ಹೋಗ್ತೀವಲ್ಲ, ಅಲ್ಲಿ ನಮಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲಗಳು ಆಗುವಂತಹ ಒಂದು ವಿಚಾರಗಳು ಸಿಗುತ್ತೆ. ಅದರಲ್ಲಿ ಈ ವಿಚಿತ್ರ ವೀರಾಂಜನೇಯ ಸಿದ್ಧಿ ಅಂತಕ್ಕಂಥದ್ದು ಆ ಆಂಜನೇಯ ಸ್ವಾಮಿನೇ ಸ್ವತಃ ಬಂದು ನಮಗೆ ನಮ್ಮ ಜೀವನದಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳನ್ನೆಲ್ಲ ಮಾಡಿಕೊಟ್ಟು ಜೊತೆಗೆ ನಮಗೆ ಯಾರು ಶತ್ರುಗಳು, ಯಾರು ಮಿತ್ರರು, ಯಾರು ಯಾವ ಥರ ಏನು ನಡೆಯುತ್ತೆ ಎಲ್ಲವನ್ನು ಸಂಪೂರ್ಣವಾಗಿ ನಮಗೆ ತಿಳಿಸಬಲ್ಲಂತಹ ಶಕ್ತಿ ವೀರಾಂಜನೇಯ ಸ್ವಾಮಿಗಿದೆ. ಆದ್ದರಿಂದ ಆ ಆಂಜನೇಯ ಸ್ವಾಮಿಯನ್ನು ಕುರಿತಾಗಿರ್ತಕ್ಕಂಥ ಒಂದು ಸಿದ್ಧಿ ನಾವು ಮಾಡಿಕೊಂಡಾಗ ನಮಗೆ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲಗಳೆಲ್ಲವೂ ಕೂಡ ನಮಗೆ ಅನುಕೂಲ ಆಗುತ್ತೆ. ಈ ವಿಚಿತ್ರ ವೀರಾಂಜನೇಯ ಸಿದ್ಧಿಯನ್ನು ಯಾರು ತಗೋಬೇಕು ಗುರುಗಳೇ ಅಂತ ಕೇಳಿದಾಗ, ಯಾರಿಗೆ ಆಂಜನೇಯ ಸ್ವಾಮಿಯ ಸಂಪೂರ್ಣ ಭಕ್ತಿ ಇದೆಯೋ, ಸಂಪೂರ್ಣ ಶ್ರದ್ಧೆ ಇದೆಯೋ, ಈ ಸಿದ್ಧಿಯನ್ನು ನಾನು ಮಾಡಿ ವಿಜಯಿಯಾಗಿ ಆ ಸ್ವಾಮಿಯ ಸನ್ನಿಧಾನದಲ್ಲಿ ಇದ್ದುಕೊಂಡು ನನ್ನ ಎಲ್ಲ ಕೆಲಸಗಳಿಗೂ ನನಗೆ ಆಂಜನೇಯ ಸ್ವಾಮಿನ ಒಂದು ಮಾಡಿಕೊಡುವಂತೆ ಪ್ರಾರ್ಥನೆಯನ್ನು ಮಾಡಿ, ನನ್ನ ಸುತ್ತಲುಮುತ್ತಲು ಇರ್ತಕ್ಕಂಥವ್ರಿಗೆ, ನನಗೆ ಬೇಕಾಗಿರ್ತಕ್ಕಂಥವ್ರಿಗೆ, ನನ್ನ ಬಂಧು ಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಸಹಾಯವನ್ನು ಮಾಡ್ತೀನಿ ಈ ಒಂದು ಮಂತ್ರಶಕ್ತಿಯಿಂದ ಅಂತಕ್ಕಂತಹ ಉದ್ದೇಶ ಯಾರಿಗಿರುತ್ತಲ್ಲ ಅವರೆಲ್ಲರೂ ಕೂಡ ಇದನ್ನು ಗಂಡು ಹೆಣ್ಣು ಅಂದೇನೆ ಈ ಒಂದು ಸಿದ್ಧಿಯನ್ನು ತಗೋಬೋದು. ಇದರಲ್ಲಿ ಸಂಸಾರಸ್ಥರು ತಗೋಬಾರ್ದು, ಬ್ರಹ್ಮಚಾರಿಗಳು ತಗೋಬಾರ್ದು, ಆ ಥರದ್ದಿಲ್ಲ, ಎಲ್ಲರೂ ಕೂಡ ತಗೋಬೋದು. ಆದರೆ ಕೆಲವು ಆಂಜನೇಯ ಸಿದ್ಧಿಯಲ್ಲಿ ಕೆಲವು ಬ್ರಹ್ಮಚಾರಿಗಳು ಮಾತ್ರ ತಗೋಬೇಕು ಅಂತಕ್ಕಂಥದ್ದಿದೆ. ಅದು ಬೇರೆ ಒಂದು ಮಂತ್ರಸಿದ್ಧಿಗೆ ಸೇರಿರ್ತಕ್ಕಂಥದ್ದು. ಈ ವಿಚಿತ್ರ ವೀರಾಂಜನೇಯ ಸಿದ್ಧಿ ಪ್ರತಿಯೊಬ್ಬರು ಕೂಡ ತಗೋಬೋದು. ಅಂತಹ ಅದ್ಭುತ ಶಕ್ತಿ ಈ ಒಂದು ಮಂತ್ರಸಿದ್ಧಿಯಲ್ಲಿದೆ. ಒಬ್ಬ ಭಿಕ್ಷುಕನಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಕುಬೇರನಾಗಬೇಕು ಅಂತ ಹೇಳಿದ್ರೆ ಮಂತ್ರಸಿದ್ಧಿಯಿಂದ ಮಾತ್ರ ಸಾಧ್ಯ. ಅಂದರೆ ನಾವು ಸ್ಪಿರಿಚುವಲ್ ಆಗಿ ಜೀವನದಲ್ಲಿ ಒಂದು ಏನೋ ಒಂದು ಅನುಕೂಲವನ್ನು ಮಾಡ್ಕೊಳ್ತೀವಿ ಅನ್ನೋ ಒಂದು ಪಕ್ಷದಲ್ಲಿ ನಮಗೆ ಸಹಾಯ ಮಾಡುವಂತಹ ದೇವಿಯರು, ದೇವತೆಗಳು ನಮಗೆ ಪೂರ್ಣ ಅನುಗ್ರಹವನ್ನು ಕೊಡ್ತಾರೆ. ಅದರಲ್ಲಿ ಚಿರಂಜೀವಿಯಾಗಿರ್ತಕ್ಕಂಥ, ವಾಯುಪುತ್ರನಾಗಿರ್ತಕ್ಕಂಥ, ಸೂರ್ಯದೇವನಿಗೆ ಅತಿ ಪ್ರಿಯವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ನಮಗೆ ಬಹಳ ಒಂದು ಅನುಕೂಲವನ್ನು ಮಾಡಿಕೊಡುವಂತಹ ದೇವರು. ನಿಮಗೆಲ್ಲ ಗೊತ್ತಿರೋಂಗೆ ಪುರಾಣ ಕಥೆಗಳಲ್ಲಿ ಶನೇಶ್ವರನೇ ಕಾಡ್ಸೋಕ್ಕೆ ಬಂದಾಗ ಆಂಜನೇಯನನ್ನು ಕಾಡ್ಸಲ್ಲ ಶನೇಶ್ವರ. ಅಂತಹ ಒಂದು ಶಕ್ತಿ ಇರುವಂತಹ ದೇವರು ಏಕಕಾಲದಲ್ಲಿ ಇಡೀ ಲಂಕಾಪಟ್ಟಣವನ್ನೇ ತನ್ನ ಒಂದು ಶಕ್ತಿಯಿಂದ ಎಲ್ಲ ಕಡೆ ಓಡಾಡಿ ಆ ಲಂಕಾಪಟ್ಟಣವನ್ನೇ ಸುಟ್ಟಂಥ ಮಹಾವೀರ ವೀರಾಂಜನೇಯ ಸ್ವಾಮಿ. ಇಂತಹ ಆಂಜನೇಯ ಸ್ವಾಮಿಯ ಒಂದು ಶ್ರದ್ಧೆ, ಭಕ್ತಿ, ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಪಡ್ಕೋಬೇಕು ಅಂತ ಹೇಳಿ ನಿಮಗೆ ಮನಸ್ಸಲ್ಲಿದ್ದರೆ ಈ ವಿಶೇಷವಾಗಿರ್ತಕ್ಕಂಥ ತಂತ್ರದ ಸಹಿತವಾಗಿರ್ತಕ್ಕಂಥ ಮಂತ್ರವನ್ನು ಜಪ ಮಾಡ್ತಾ ಸಿದ್ಧಿಯನ್ನು ತಗೊಂಡು ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಪಡ್ಕೋಬೇಕು ಅಂತಕ್ಕಂಥ ಇಚ್ಛೆ ಉಳ್ಳಂಥವ್ರು ನಮ್ಮನ್ನು ಸಂಪರ್ಕ ಮಾಡಿ ನಿಮಗೆ ಮಂತ್ರಸಿದ್ಧಿ, ಯಂತ್ರ ಪ್ರತಿಯೊಂದನ್ನು ಕೊಟ್ಟು ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ಎಲ್ಲ ವಿಚಾರವನ್ನು ಹೇಳ್ತೀನಿ. ಯಾವತ್ತೂ ಕೂಡ ಒಂದು ಸಿದ್ಧಿಯನ್ನು ಕೊಡಬೇಕಾದ್ರೆ ನಾವು ಆ ಮಂತ್ರದಲ್ಲಿರ್ತಕ್ಕಂಥ ಶಾಪವನ್ನು ತೆಗೆದು ಯಂತ್ರಕ್ಕೆ ಜೀವವನ್ನು ಕೊಟ್ಟು, ಮಂತ್ರವನ್ನು ದೀಕ್ಷೆ ನಿಮಗೆ ಕೊಟ್ಟು, ಜಪಮಾಲೆಯನ್ನು ಕೊಟ್ಟು, ಯಂತ್ರವನ್ನು ಕೊಟ್ಟು ಅದರ ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ತೀವಿ. ಎಷ್ಟೋ ಜನ ನಮಗೆ ಇವತ್ತಿನ ದಿವಸ ಬಹಳ ಖುಷಿಯಾಗಿ ಹೇಳ್ತಾರೆ, ಗುರುಗಳೇ ಎಲ್ಲೆಲ್ಲೋ ಹೋಗಿ ಲಕ್ಷಗಟ್ಟಲೆ ದುಡ್ಡು ಕಳ್ಕೊಂಡ್ವಿ, ನಿಮ್ಮಲ್ಲಿ ಬಂದು ಒಂದು ಸಿದ್ಧಿ ತಗೊಂಡು ಕರೆಕ್ಟಾಗಿ ಮಾಡಿದ್ದಕ್ಕೆ ಇವತ್ತಿನ ದಿವಸ ಇಷ್ಟು ಅನುಕೂಲಕರವಾಗಿದ್ದೀವಿ ಅಂತ ಹೇಳ್ಕೊಳ್ತಾರೆ. ಇದಕ್ಕೆಲ್ಲ ನಾವು ಕೊಟ್ಟಿರ್ತಕ್ಕಂಥದ್ದು ಅಲ್ಲ, ಈ ಕಡೆ ನಾವು ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆಂಜನೇಯ ಸ್ವಾಮಿದಾಗಲಿ ಅಥವಾ ದೇವಿಯರ್ದಾಗಲಿ ಕೊಟ್ಟಿರ್ತಕ್ಕಂಥ ಒಂದು ಭಕ್ತಿ ಅಲ್ಲ, ಅವರು ತಾವು ಸ್ವತಃ ಮಾಡಬೇಕು ಅಂತ ಹೇಳಿ ಅವರ ಒಂದು ಎಫರ್ಟ್ ಅದು ಆ ಥರ ಒಂದು ಫಲವನ್ನು ಕೊಡುತ್ತೆ. ಹಾಗಾಗಿ ನಿಮ್ಮಲ್ಲಿ ಶ್ರದ್ಧೆ ಭಕ್ತಿ ಇದ್ದುಕೊಂಡು ಈ ಒಂದು ಸಿದ್ಧಿ ಸಾಧನೆಯನ್ನು ಮಾಡ್ಕೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ಬನ್ನಿ. ಇನ್ನೂ ಒಂದು ವಿಚಾರ ಹೇಳೋಕ್ಕೆ ನಾನು ಬಯಸ್ತೀನಿ. ಕೆಲವರು ಗುರುಗಳೇ ನಮಗೆ ಒಂದು ಗಂಟೆ 1 ಅವರಲ್ಲಿ ಆಗ್ಬಿಡ್ತಾ ಈ ಸಿದ್ಧಿ, 9 ದಿವಸದಲ್ಲಿ ಆಗತ್ತಾ, 3 ದಿವಸದಲ್ಲಿ ಆಗತ್ತಾ, 5 ದಿವಸದಲ್ಲಿ ಆಗತ್ತಾ ಅಂತ ಕೇಳ್ತಾರೆ. ಯಾವತ್ತೇ ಆಗಲಿ ಅದು ನಿಮಗೆ ದೇವರಿಗೆ ಬಿಟ್ಟಂಥ ವಿಚಾರ. ಆದರೆ ಸಿದ್ಧಿಗೆ ಇಷ್ಟೇ ಟೈಮ್ ಅಂತಕ್ಕಂಥ ಲಿಮಿಟ್ ಇದೆ. ಆ ಟೈಮ್ ತನಕ ನೀವು ಮಾಡಲೇಬೇಕಾಗತ್ತೆ. ಅದೆಲ್ಲ ವಿಚಾರವನ್ನು ಹೇಳ್ತೀನಿ. ಇಂಟ್ರೆಸ್ಟ್ ಇರೋರು ಮಾತ್ರ ನಮ್ಮನ್ನು ಸಂಪರ್ಕ ಮಾಡಿ. ನಮಸ್ಕಾರ.